아이 ਰਾਜਾ اور سرکاری پرلے راجیہ کو ولنے نے بھی چلا سیری تھے ಐದು پیریٹنگنوں کو راجیہ کے افسر سامنے باقی اسی گئے تھا اپنا تای بھی اوکاشہ مانتے ہیں اس کے خصوص میں تو کمیٹی بھی ہونے ہے ہمارا غلطی بھی کر رہے ہیں ایر گنجی ایر گنجی ಮುಡೇಶ್ವ ರಾತ್ರಿ ಇವತ್ತು ಮುಂಡೇಶ್ವರದಲ್ಲಿ ನಮ್ಮ ಮೀನುಗಾರರ ಒಂದು ಕಾರ್ಯಕ್ರಮ ಇದೆ ಸಮಾವೇಶ ಮಾಡಿ ಈಶ್ವರನ ದರ್ಶನ ಕೂಡ ಮಾಡಿ ಮುಂದೇಶ್ವರ ಕಾರ್ಯಕ್ರಮ ಸರ್ ಇನ್ನೊಂದು ದಿನ ರಿಸಲ್ಟ್ಗೆ ಏನು ಹೋಪ್ ಸಿಕ್ಕೊಂಡಿದ್ದೀನಿ ಉಪಚುನಾವಣೆ ನಾನೇ ಒಂದು ಯೋಚನೆ ಇಲ್ಲ ನಮ್ಮ ಪ್ರಯತ್ನ ನಾವು ಮಾಡಿದ್ದೇವೆ ಕರ್ಮಣ್ಯಾದು ಮಾಪದ ಮಾಡೋ ಪ್ರಯತ್ನ ಮಾಡಿದ್ದೇವೆ ಫಲಾಫಲ ಎಕ್ಸಿಟ್ ಪೋಲ್ ಬಗ್ಗೆ ಏನು ಹೇಳ್ತೇವೆ ಮಾಡ್ತೇವೆ ಅನ್ನೋದು ಆತ್ಮವಿಶ್ವಾಸ ಸಮೀಕ್ಷೆ ಒಂದು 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 ಹೇಳ್ತಿದೆ ಏನಾದರೂ ಕರ್ನಾಟಕದಲ್ಲೂ ಸಮೀಕ್ಷೆ ಕೊಟ್ಟಿದ್ರು ಅಲ್ಲೂ ಸಮೀಕ್ಷೆ ಕೊಟ್ಟಿದ್ರು ಯುಪಿಲು ಹರಿಯಾಣಲು

ದೇವರು ಮಾತು ಕೊಟ್ಟಿದ್ದೋ ಎಲೆಕ್ಷನ್ ಟೈಮ್ ಬಂದಿದೆ ಆಗ ಅವ್ರಿಗೆ ಮಾತು ಮಾತು ಕೆಲವು ಕೊಟ್ಟಿದ್ದ ಹೇಳ್ತಾ ಇದ್ದೀನಿ ಸರ್ಕಾರದ ಪ್ರತಿನಿಧಿಯಾಗಿ ಹೇಳ್ತಾ ಇದೀನಿ ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಹೇಳ್ತಾ ಇದ್ದೀನಿ ಯಾವ ಬಿಪಿಎಲ್ ಹರ್ ಕೂಡ ಅನ್ಯಾಯ ಆಗಲಿಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ಬಿಡುವುದಿಲ್ಲ ನಾವು ಆಗಲೇ ನಮ್ಮ ಮಂತ್ರಿಗಳಿಗೆ ಹೇಳಿದ್ದೇವೆ ಯಾರ್ಯಾರು ಕಾರ್ಡ್ ವಜಾ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ಪಟ್ಟಿನ ನೀವು ಕೊಡಬೇಕು ಯಾರು ಹರ್ರಿದ್ದಾರೆ ಅದನ್ನೆಲ್ಲ ಸರಿ ಮಾಡಿ ಅವ್ರದ್ದೆಲ್ಲ ಮರು ಅರ್ಜಿ ಹಾಕಬೇಕು ಅಂತ ನಾನು ಹೇಳಿದ್ದೇವೆ ಅದಕ್ಕೆ ನಮ್ಮ ಐದು ಗ್ಯಾರಂಟಿಗಳ ಪ್ರತಿ ಒಂದು ಬಾಲಕಿನಲ್ಲೂ ಸಮಿತಿ ಇದೆ ರಚನೆ ಮಾಡಿದ್ದೀವಿ ರಾಜ್ಯ ಮಟ್ಟದ ಸಮಿತಿ ಇದೆ ಅವರೆಲ್ಲ ಕೂಡ ಉಸ್ತುವಾರಿ ಮಾಡಿ ನ್ಯಾಯವನ್ನ ಕೊಡುವಂತ ಕೆಲಸ ಸರ್ಕಾರ ಎರಡೂ ಸರಿ ಯಾರು ಭಯ ಮಾಡ್ಬೇಕು ನಮ್ಮ ವಿರೋಧ ಪಾರ್ಟಿಯವ್ರಿಗೆ ಕೆಲಸ ಮಾತಾಡಬೇಕಲ್ಲ ಕಲ್ಲೂರಿಗೆ ಬರುವ ದಾರಿಯನ್ನು ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ ಈಗ ಬಾಯಿ ಚರ್ಚೆ ಅಂತ ನಕ್ಸಲ್ ಎನ್ಕೌಂಟರ್ ಈಗ ಕಾಡಿನಲ್ಲಿ ಅವಿತಿರೋವ್ರಿಗೆ ಎಲ್ಲರಿಗೂ ಶರಣಾಗಿ ಅಂತ ಹೇಳಿ ಅಪೀಲ್ ಮಾಡ್ತಾ ಇದ್ದಾರೆ ಪೊಲೀಸರಿಗೆ ತಾವೇನಾದರೂ ಹೇಳ್ತೀರಾ ಅಂತ ಪೊಲೀಸ್ ಕೆಲಸ ಪೊಲೀಸ್ ಮಾಡ್ತಾರೆ ಪೊಲೀಸ್ ಇಲಾಖೆ ಮಂತ್ರಿ ಪರಮೇಶ್ವರ್ ಅವ್ರ ಕೆಲಸ ಅವರು ಮಾಡ್ತಾರೆ ನಾನು ನನ್ನ ಕೆಲಸ ಮಾಡ್ತೀನಿ ಅವ್ರು ಡ್ಯೂಟಿ ನಮ್ಮ ರಕ್ಷಣೆ ಮಾಡಬೇಕಾದ ಡ್ಯೂಟಿ ಕೇರಳ ಕರ್ನಾಟಕ ಇವೆಲ್ಲ ಕೆಲವೆಲ್ಲ ಘೋಷ್ಠಿಗಳೆಲ್ಲ ಮಾಡಿದ್ದು ಅದನ್ನು ಮುಖ್ಯಮಂತ್ರಿಗಳೆಲ್ಲ ತಿಳಿಸಿದ್ದಾರೆ ಸೊ ಪೊಲೀಸ್ ಅವರು ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ ಇದು ಕೇಂದ್ರ ಸರ್ಕಾರ ನಂಬಾರ್ಡ್ ಸಾಲವನ್ನು ಐವತ್ತೆಂಟು ಪರ್ಸೆಂಟ್ ಕಡಿತ ಮಾಡಿದೆ ಈ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳು ದೇಹದಗೆ ಹೋಗಿದ್ದಾರೆ ನಮ್ಮ ನಂದಿನಿ ಹಾಲ್ನ ಮಾರ್ಕೆಟ್ ಮಾಡಲಿಕ್ಕೆ ಹೋಗಿದ್ದಾರೆ ಅದ್ರ ಜೊತೆಗೆ ನಮ್ಮ ಫೈನಾನ್ಸ್ ಮಿಲಿಷ್ನು ಕೂಡ ಭೇಟಿ ಬಗ್ಗೆ ಸಮಯ ಕೇಳಿದ್ದಾರೆ ಅದರ ಬಗ್ಗೆ ಕೂಡ ನ್ಯಾಯ ಒದಗಿಸ್ಕೊಡ್ಬೇಕು ಕರ್ನಾಟಕದಲ್ಲಿ ಅನ್ಯಾಯ ಆಗ್ತಾ ಇದೆ ನಬಾರ್ಡ್ ಸಾಲದ ಬಗ್ಗೆ ಅಲ್ಲ ಇದರಿಂದ ರೈತರಿಗೆ ಸಿಗುವ ಗ್ಯಾರಂಟಿ ಕೈಬಿಟ್ಟಿದೆ ನಮ್ಮ ಇನ್ನ ಗ್ಯಾರಂಟಿ ಹತ್ತು ವರ್ಷ ಇರ್ತದೆ ನಾವೇ ಅಧಿಕಾರದಲ್ಲಿ ಇನ್ನ ಮೂರು ವರ್ಷ ಇರ್ತೀವಿ ಆಮೇಲೆ ಎಂಟು ವರ್ಷನೂ ಇರ್ತದೆ ರಂಗನ್ ವರದಿ